ಉದ್ಯೋಗದ ಕನಸನ್ನು ಹೊತ್ತಿಕೊಂಡಿರುವಂಥ ಕನ್ನಡ ನಾಡಿನ ಸ್ಪರ್ಧಾರ್ಥಿಗಳಿಗೆ ಟಿ ಆರ್ ಜಿಗೆ ಹೃದಯಪೂರ್ವಕ ಸ್ವಾಗತ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ವ್ಯಕ್ತಿತ್ವ ಮತ್ತು ಮಾನಸಿಕ ಆರೋಗ್ಯ ಎನ್ನುವಂಥ ಚಾಪ್ಟರ್ನಲ್ಲಿ ಹೊಂದಾಣಿಕೆ ತಂತ್ರಗಳು ಅಥವಾ ರಕ್ಷಣಾ ತಂತ್ರಗಳು ಎನ್ನುವಂಥ ಒಂದು ಸಬ್ ಟಾಪಿಕ್ ಇದೆ. ಈ ಸಬ್ ಟಾಪಿಕ್ ಮೇಲೆ ಕಂಪಲ್ಸರಿ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದರ ಮೇಲೆ ಪ್ರಶ್ನೆ ಕೇಳೇ ಕೇಳ್ತಾನೆ. ಹಾಗಾಗಿ ಮಾದರಿ ಪ್ರಶ್ನೆಗಳನ್ನು ಬಳಸ್ಕೊಂಡು ಜೊತೆಗೆ ಟಿ ಇ ಟಿಯ ವಿವಿಧ ರಾಜ್ಯಗಳ ಪ್ರಶ್ನೆ ಪತ್ರಿಕೆಗಳನ್ನು ಆಧಾರವಾಗಿಟ್ಟುಕೊಂಡು ಪ್ರಶ್ನೆಗಳಿಗೆ ವಿವರಣಾತ್ಮಕವಾಗಿ ವಿವರಣೆಯನ್ನು ಕೂಡ ನೀಡಲಾಗಿದೆ. C T T T E T ಜೊತೆಗೆ G P S T R, H S T R ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲಕರವಾಗಿರುವಂಥದ್ದು. ಒಂದು ವೇಳೆ ಈ ವಿಡಿಯೋ ಇಷ್ಟವಾಯ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತೋದ್ರ ಮೂಲಕ ನೋಟಿಫೈ ಆಗಿರಂತೆ ಹೇಳ್ತಾ ಮೊದಲನೇ ಪ್ರಶ್ನೆ ಕಾಲಿಡ್ತೀನಿ. ರಕ್ಷಣಾ ತಂತ್ರದ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದನ್ರಿ. ಅದಕ್ಕೆ ಉತ್ತರ ಯಾವುದಾಗ್ತದಪ್ಪ ಅಂತಂದರೆ Sigmund Freud. Sigmund Freud Sigmund Freud ಈ ಸಿಗ್ಮಂಡ್ ಫ್ರಾಯ್ಡ್ ಏನು ಮಾಡ್ತಾನಂತಂದರೆ ರಕ್ಷಣಾ ತಂತ್ರಗಳ ಪರಿಕಲ್ಪನೆಯನ್ನು ಪರಿಚಯಿಸ್ತಾನೆ. ಈ ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ಯಶಸ್ವಿ ರಕ್ಷಣಾ ತಂತ್ರ? ಈ ರಕ್ಷಣಾ ತಂತ್ರ ಅಂದರೆ ಏನು ಅನ್ನುವಂಥದ್ದನ್ನು ಸ್ವಲ್ಪ ನೋಡೋಣ. ವ್ಯಕ್ತಿಗಳು ಮಾನಸಿಕ ಘರ್ಷಣೆಗಳು ಮತ್ತು ಆಶಾಭಂಗಗಳಿಂದ ರಕ್ಷಿಸಿಕೊಳ್ಳಲು ಅಥವಾ ತಪ್ಪಿಸಿಕೊಳ್ಳಲು ಬಳಸುವ ಸಾಮಾನ್ಯ ವಿಧಾನಗಳನ್ನು ರಕ್ಷಣಾ ತಂತ್ರಗಳು ಅಥವಾ ಹೊಂದಾಣಿಕೆ ತಂತ್ರಗಳು ಅಂತ ಕರಿತಾರೆ. ಮಾನಸಿಕ ಘರ್ಷಣೆ ಉಂಟಾದಾಗ ಆಶಾಭಂಗಗಳಿಂದ ರಕ್ಷಿಸಿಕೊಳ್ಳಲು ಏನು ಮಾಡ್ತಾನಪ್ಪ ಅಂತಂದರೆ ಸಾಮಾನ್ಯವಾದಂಥ ವಿಧಾನಗಳನ್ನು ಬಳಸ್ಕೊಳ್ತಾನೆ. ಅದಕ್ಕೆ ರಕ್ಷಣಾ ತಂತ್ರಗಳಂತ ಕರೀತಾರೆ. ಹಾಗಾದರೆ ರಕ್ಷಣಾ ತಂತ್ರಗಳು ಯಾವುವು ಅನ್ನುವಂಥದ್ದನ್ನು ಪ್ರಶ್ನೆ ಕೇಳ್ಬೋದು. ಆಕ್ರಮಣ ತತ್ವಾಧಾರಿತ ರಕ್ಷಣಾ ತಂತ್ರಗಳು, ಪಲಾಯನ ತತ್ವಾಧಾರಿತ ರಕ್ಷಣಾ ತಂತ್ರಗಳು, ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳಂತ ಮೂರು ರಕ್ಷಣಾ ತಂತ್ರಗಳದಾವರಿ. ಆ ಮೂರರಲ್ಲಿ ಮತ್ತೆ ವಿಧಗಳಾಗಿ ವಿಂಗಡಿಸಲಾಗಿದೆ. ಆಕ್ರಮಣ ತತ್ವಾಧಾರಿತ ರಕ್ಷಣಾ ತಂತ್ರಗಳಲ್ಲಿ ಕೆಲವೊಂದು ವಿಧಗಳದಾವರಿ, ಪಲಾಯನ ತತ್ವಾಧಾರಿತದಲ್ಲಿ ಕೆಲವೊಂದು ಇದಾವ, ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳಲ್ಲಿ ಕೆಲವೊಂದು ಇದಾವ. ಇಲ್ಲಿ ಪ್ರಶ್ನೆ ಏನು ಕೇಳಿದ್ರೆ ಯಾವುದು ಅತ್ಯಂತ ಯಶಸ್ವಿ ರಕ್ಷಣಾ ತಂತ್ರ? ಇಷ್ಟರಲ್ಲಿ ಯಾವುದು ಯಶಸ್ವಿ? ಉದಾತ್ತೀಕರಣ. ಉದಾತ್ತೀಕರಣ ಯಾಕೆ ಯಶಸ್ವಿ ಅದ ಅಂತ ಪ್ರಶ್ನೆ ಕೇಳ್ತಾನೆ. ಉದಾತ್ತೀಕರಣ ಯಾಕೆ ಯಶಸ್ವಿ ಅದ ಅಂತಂದರೆ ಒಬ್ಬ ವ್ಯಕ್ತಿ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳಲಾಗದ ಅನೇಕರಿರ್ತಾರೆ. ತಮ್ಮ ಜೀವನದಾಗ ಆಸೆ ಆಕಾಂಕ್ಷೆಗಳನ್ನು ಹೊತ್ತಿರ್ತಾರೆ, ಅವು ಪೂರೈಸಿಕೊಳ್ಳಲಾರ್ದಕ್ಕೆ ಬಹಳಷ್ಟು ಜನ ಪೂರೈಸಿಕೊಳ್ಳಲಾಗದ ಅನೇಕರು ತಮ್ಮ ಶಕ್ತಿಯನ್ನು ಎದರಲ್ಲಿ ಪ್ರಯೋಗ ಮಾಡ್ತಾರೆ? ಸಮಾಜ ಸೇವೆಗೆ, ಸಾಹಿತ್ಯಕ್ಕೆ, ಸಂಗೀತ ಅಥವಾ ಕಲೆಯಲ್ಲಿ ಸಾಧನೆ ಮುಂತಾದ ಕಾರ್ಯಗಳಲ್ಲಿ ಬಳಸ್ಕೊಳ್ತಾರೆ. ಈ ರೀತಿ ಉದಾತ್ತೀಕರಣ ಸಮಾಜಕ್ಕೆ ಲಾಭದಾಯಕವಾಗಿದೆ. ಹಾಗಾಗಿ ಈ ಎಲ್ಲ ರಕ್ಷಣಾ ತಂತ್ರಗಳಲ್ಲಿ ಉದಾತ್ತೀಕರಣವು ಯಾಕೆ ಅತ್ಯಂತ ಯಶಸ್ವಿ ಅದಂತಂದರೆ ಸಮಾಜದ ಲಾಭಕ್ಕಾಗಿ ಬಳಸ್ಕೊಳ್ತಾರೆ. ಅದ್ರ ಸಲುವಾಗಿ ಇದು ಅತ್ಯಂತ ಯಶಸ್ವಿ ರಕ್ಷಣಾ ತಂತ್ರ ಅದ ಅಂತ ಹೇಳ್ಬೋದು. ನಂತರದ ಪ್ರಶ್ನೆ, ಬಲಿಪಶುವಾಗುವಿಕೆ ಈ ಕೆಳಗಿನ ಯಾವ ತತ್ವವನ್ನು ಆಧರಿಸಿದೆ? ಬಲಿಪಶುವಾಗುವಿಕೆ ಅನ್ನುವಂಥದ್ದು ಆಕ್ರಮಣ ತತ್ವಾಧಾರಿತ ರಕ್ಷಣಾ ತಂತ್ರಗಳಲ್ಲಿ ಮೊದಲನೇದದರಿದು. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಬಲಿಪಶುವಾಗುವಿಕೆ ಯಾವ ತತ್ವ ಅನುಸರಿಸ್ತದಂದ್ರೆ ಸ್ಥಾನಾಂತರಗೊಂಡ ಆಕ್ರಮಣ. ಸ್ಥಾನಾಂತರಗೊಂಡ ಆಕ್ರಮಣ ಅಂದ್ರೆ ಅರ್ಥ ಏನಪ್ಪ ಅಂತಂದ್ರೆ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ತನ್ನಲ್ಲಿ ಉಂಟಾದಂಥ ಕೋಪದ ಭಾವನೆಯನ್ನ ವ್ಯಕ್ತಿ ಅಥವಾ ವಸ್ತುವಿನ ಮೇಲೆ ವ್ಯಕ್ತಪಡಿಸ್ತಾನ್ರಿ. ವ್ಯಕ್ತಪಡಿಸದೆ ಅತ್ಯಂತ ಕಡಿಮೆ ಅಪಾಯಕಾರಿ ದುರ್ಬಲನಾದ ವ್ಯಕ್ತಿ ಮುಗ್ಧ ವಸ್ತುವಿನ ಮೇಲೆ ವ್ಯಕ್ತಪಡಿಸ್ತಾನೆ. ಅಂದ್ರೆ ಏನು, ಒಬ್ಬ ವ್ಯಕ್ತಿಗೆ ಸಿಟ್ಟು ಬರ್ತದ್ರಿ, ಸಿಟ್ಟು ಬಂದಾಗ ಆತ ಏನು ಮಾಡ್ತಾನ, ಒಬ್ಬ ವ್ಯಕ್ತಿಯ ಮೇಲೆ ತನ್ನ ಸಿಟ್ಟನ್ನು ಪ್ರಯೋಗ ಮಾಡ್ತಾನೆ. ಅವ ಎಂಥ ವ್ಯಕ್ತಿ ಆಗಿರ್ತಾನಂತಂದ್ರೆ ದುರ್ಬಲ ಆಗಿರ್ತಾನೆ, ಮುಗ್ಧ ಆಗಿರ್ತಾನೆ. ಅಂಥವನ ಮೇಲೆ ತನ್ನ ಸಿಟ್ಟನ್ನು ಹಾಕಿ ಬೈದು ತನ್ನ ಚಿಂತೆಯನ್ನು ದೂರ ಮಾಡ್ಕೊಳ್ತಾನೆ. ಇದಕ್ಕೆ ಉದಾಹರಣೆಯಾಗಿ ಹೇಳಬೇಕಾದ್ರೆ ಇನ್ನೊಂದೇನಪ್ಪ ಅಂತಂದರೆ ಬಲಿಪಶುವಾಗುವಿಕೆಗೆ ಸ್ಥಾನ ಬದಲಿ ಅಂತಲೂ ಕೂಡ ಕರೀತಾರೆ, ಜೊತೆಗೆ ಸ್ಥಾನಾಂತರಿಸಲ್ಪಟ್ಟ ಆಕ್ರಮಣ ಅಂತಲೂ ಕೂಡ ಕರೀತಾರೆ. ಇನ್ನೊಂದು ಉದಾಹರಣೆಯಾಗಿ ಹೇಳಬೇಕಾದ್ರೆ ಮುಖ್ಯೋಪಾಧ್ಯಾಯನಿಗೆ ಸಿಟ್ಟು ಬರ್ತದ್ರಿ, ಯಾರ ಮೇಲೆ? ಶಿಕ್ಷಕನಿಗೆ. ಬಯಸಿಕೊಂಡ ಶಿಕ್ಷಕ ಯಾರು ತನ್ನ ಸಿಟ್ಟನ್ನು ಯಾರ ಮೇಲೆ ಹಾಕ್ತಾನೆ ಶಿಕ್ಷಕ? ತರಗತಿಯ ಮುಗ್ಧ ವಿದ್ಯಾರ್ಥಿಗಳ ಮೇಲೆ. ಅಂದ್ರೆ ತಾನು ಸಿಟ್ಟು ಮಾಡಿಕೊಂಡು ತನ್ನ ವ್ಯಕ್ತಿಯ ಸಿಟ್ಟನ್ನು ಬೇರೆಯವರ ಮೇಲೆ ಹಾಯಿಸುವುದರಿಂದ ಅವನ ಸಿಟ್ಟೇನಾಗ್ತದ, ಸ್ವಲ್ಪ ಕಡಿಮೆ ಆಗ್ತದ, ಸ್ಥಾನಾಂತರಗೊಳ್ತದ. ಒಬ್ಬರು ಸಿಟ್ಟು ಮತ್ತೊಬ್ಬರ ಮೇಲೆ ಹಾಕ್ತಾರೆ. ಯಾರು? ವ್ಯಕ್ತಿ ದುರ್ಬಲನಾದವನು ಮುಗ್ಧನಾದವನ ಮೇಲೆ ಸಿಟ್ಟು ಹಾಯಿಸ್ತಾನೆ, ಅದಕ್ಕೆ ಸ್ಥಾನಾಂತರಗೊಂಡ ಆಕ್ರಮಣ ಅಂತ ಕರೀತಾರೆ. ಒಬ್ಬ ವ್ಯಕ್ತಿ ತಾನು ಇಷ್ಟಪಡುವ ಇನ್ನೊಬ್ಬ ವ್ಯಕ್ತಿಯ ಲಕ್ಷಣಗಳಲ್ಲಿ ತಾನು ಗುರುತಿಸಿಕೊಳ್ಳಲು ಪ್ರಯತ್ನಿಸುವುದು ಎಂದು ಕರೆಯುವುದು. ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ತಾ ಇಷ್ಟಪಡ್ತಾನೆ ಒಬ್ಬ ವ್ಯಕ್ತಿಯ ಮೇಲೆ, ವೀಕ್ಷ ಇಷ್ಟಪಟ್ಟು ಅವನ ಲಕ್ಷಣಗಳನ್ನು ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಗುರುತಿಸ್ಕೊಳ್ತಾನೆ. ಅದಕ್ಕೆ ಏನಂತ ಕರೀತಾರೆ ಅಂದರೆ ಅನನ್ಯತೆ ಅಂತ ಕರೀತಾರೆ. ನೋಡಿ, ಅನನ್ಯತೆ ಅಂದರೆ ಇನ್ನೊಂದು ಸ್ವಲ್ಪ ನೋಡಿ, ತನ್ನ ಆತ್ಮದ ಗೌರವ ಮತ್ತು ಆತ್ಮಾಭಿಮಾನದ ಭಾವನೆಗಳನ್ನು ಹೆಚ್ಚಿಸಿಕೊಳ್ಳುವ ಸಲುವಾಗಿ ವ್ಯಕ್ತಿ ಏನು ಮಾಡ್ತಾನ, ಯಶಸ್ವಿ ವ್ಯಕ್ತಿ ಅಥವಾ ಒಂದು ಪ್ರಸಿದ್ಧ ಸಂಸ್ಥೆಯೊಂದಿಗೆ ಸಂಬಂಧ ಕಲ್ಪಿಸ್ಕೊಂಡು ಗುರುತಿಸ್ಕೊಳ್ತಾನ್ರಿ.
ಮತ್ತೊಬ್ಬ ಪ್ರಸಿದ್ಧ ವ್ಯಕ್ತಿಯ ಜೊತೆಗೆ, ಪ್ರಸಿದ್ಧ ಸಂಸ್ಥೆಯ ಜೊತೆಗೆ ತನ್ನ ಹೆಸರನ್ನು ಗುರ್ತಿಸ್ಕೊಳ್ತಾನೆ. ಗುರ್ತಿಸಿಕೊಳ್ಳುವಂಥದಕ್ಕೆ ಏನಂತ ಕರೀತಾರೆ? ತಂತ್ರಕ್ಕೆ ಏನಂತ ಕರೀತಾರೆ? ಅನನ್ಯತೆ ಅಥವಾ ಇನ್ನೊಂದು ಹೆಸರೇನಂದ್ರೆ ತಾದಾತ್ಮ್ಯ ಅಂತ ಕರೀತಾರೆ. ತಾದಾತ್ಮ್ಯ ಅಂತಾನೂ ಕೂಡ ಕರೀತಾರೆ. ಇದಕ್ಕೆ ಅನನ್ಯತೆ ಬರ್ತದೆ. ಅಂದ್ರೆ ಒಬ್ಬ ವ್ಯಕ್ತಿ ಬೇರೆ ವ್ಯಕ್ತಿಯ ಜೊತೆಗೆ ಹೊಂದ್ ಗುರ್ತಿಸ್ಕೊಳ್ತಾನೆ, ಗುರ್ತಿಸ್ಕೊಳ್ಳೋದಕ್ಕೆ ಅನನ್ಯತೆ ಅಂತ ಕರೀತಾರೆ. ನಂತರದ ಪ್ರಶ್ನೆ ನೋಡಿ, ಒಬ್ಬ ವ್ಯಕ್ತಿ ತನ್ನ ನ್ಯೂನತೆಗಳನ್ನು ಹಾಗೂ ಸೋಲುಗಳನ್ನು ಇತರರ ಮೇಲೆ ವರ್ಗಾಯಿಸಲು ಪ್ರಯತ್ನಿಸುವ ತಂತ್ರವನ್ನು ಎಂದು ಕರೆಯುವರು. ಏನಂತ ಕರೀತಾರಂದ್ರೆ ಪ್ರಕ್ಷೇಪಣೆ ಅಂತ ಕರೀತಾರೆ. ಪ್ರಕ್ಷೇಪಣೆ ಅಂದರೆ ಹಲವಾರು ವಿಡಿಯೋಗಳನ್ನ ಹೇಳಿನ್ರಿ ಹಿಂದಿನ ವಿಡಿಯೋಗಳಲ್ಲಿ. ಪ್ರಕ್ಷೇಪಣೆ ಅಂತಂದ್ರ ವ್ಯಕ್ತಿ ಏನು ಮಾಡ್ತಾನೆ, ತನ್ನ ವಿಫಲತೆಗಳನ್ನು, ನ್ಯೂನತೆಗಳನ್ನು, ಒಪ್ಪಿಕೊಳ್ಳಲಾಗದ ಭಾವನೆಗಳನ್ನು, ಆಲೋಚನೆಗಳನ್ನು, ಆಸೆ ಆಕಾಂಕ್ಷೆಗಳನ್ನು ಇತರರ ವ್ಯಕ್ತಿಗಳ ಮೇಲೆ ಅಥವಾ ವಸ್ತುವಿನ ಮೇಲೆ ಆರೋಪಿಸುವ ಕ್ರಿಯೆಗೆ ಪ್ರಕ್ಷೇಪಣೆ ಅಂತ ಕರೀತಾರೆ. ತನ್ನ ಏನೇ ನ್ಯೂನತೆ ಇರಲಿ, ಏನೇ ಸೋಲುಗಳಿರಲಿ, ತಾ ಒಪ್ಪಿಕೊಳ್ಳಲ್ರಿ, ಅದು ಮೇ ಬೇರೆಯವ್ರ ಮೇಲೆ ವರ್ಗಾಯಿಸಲು ಪ್ರಯತ್ನ ಪಡ್ತಾನೆ. ಜೊತೆಗೆ ಏನು ಮಾಡ್ತಾನಪ್ಪ ಅಂತಂದ್ರೆ ತನ್ನ ವೈಫಲ್ಯಗಳನ್ನು ಒಪ್ಪಿಕೊಳ್ಳುವ ಬದಲು ಇದೇ ವೈಫಲ್ಯಗಳು ಇತರರಲ್ಲಿವೆ ಅಂತ ತೋರಿಸ್ಕೊಡ್ತಾನೆ. ತಂದು ವೈಫಲ್ಯತೆಯನ್ನ ತಾ ತಪ್ಪು ಮಾಡಿನಂತ ಒಪ್ಪಿಕೊಳ್ಳಲ್ರಿ, ಆದ್ರೂ ಕೂಡ ಮತ್ತೊಬ್ಬರ ಬಲ್ವಿ ಅವ ಈ ತಪ್ಪುಗಳು ಅಂತ ತೋರಿಸ್ಕೊಡ್ತಾನೆ. ಯಾವುದು? ಪ್ರಕ್ಷೇಪಣೆ. ಒಬ್ಬ ಸಂಗೀತಗಾರನು ಮೇಲಿಂದ ಮೇಲೆ ತಾನು ನಾನು ಪಂಡಿತ್ ರವಿಶಂಕರ್ ಅವರ ಶಿಷ್ಯ ಎಂದು ಹೇಳುತ್ತಾನೆ. ಇಲ್ಲಿ ಸಂಗೀತಗಾರ ಯಾವ ಬಗೆಯ ರಕ್ಷಣಾ ತಂತ್ರ ಬಳಸಿದ್ದಾನೆ? ನೋಡಿ, ಸಂಗೀತಗಾರದನ ಯಾರ ಜೊತೆ ಗುರುತಿಸ್ಕೊಳ್ಳತನ? ಪಂಡಿತ್ ರವಿಶಂಕರ್ ಅವರ ಜೊತೆ ಶಿಷ್ಯ ಅಂತ ಗುರ್ತಿಸ್ಕೊಳ್ಳತನ. ಯಾವಾಗ ಪಂಡಿತ್ ರವಿಶಂಕರ್ ಅವರ ಶಿಷ್ಯ ಅಂತ ಗುರ್ತಿಸ್ಕೊಳ್ಳತನಂದ್ರೆ ಇಲ್ಲ ಅವ ಏನ್ ಮಾಡತನ? ಅನನ್ಯತೆ, ತಾದಾತ್ಮ್ಯ ಅಂತ ಕರೀತಾರೆ. ಅನನ್ಯತೆ, ತಾದಾತ್ಮ್ಯ. ಒಬ್ಬ ವ್ಯಕ್ತಿಯ ಜೊತೆಗೆ, ಪ್ರಸಿದ್ಧ ವ್ಯಕ್ತಿಯ ಜೊತೆಗೆ ಅಥವಾ ಒಂದು ಸಂಸ್ಥೆಯ ಜೊತೆಗೆ ವ್ಯಕ್ತಿ ಗುರ್ತಿಸ್ಕೊಳ್ಳೋದಕ್ಕೆ ಏನಂತ ಕರೀತಾರೆ ಅಂದ್ರೆ ತಾದಾತ್ಮ್ಯ. ಇಲ್ಲಿ ಸಂಗೀತಗಾರ ಏನ್ ಮಾಡತಾನೆ? ರವಿಶಂಕರ್ ಅವರ ರವಿಶ್ ಪಂಡಿತ್ ರವಿಶಂಕರ್ ಅವರ ಶಿಷ್ಯ ಅಂತ ಗುರ್ತಿಸ್ಕೊಳ್ಳತಾನೆ. ಗುರ್ತಿಸ್ಕೊಳ್ಳತಾನ ಅಂತಂದ್ರೆ ಇದು ಏನೋ ಆಗ್ತದ ಆನ್ಸರ? ಅನನ್ಯತೆ ಅಥವಾ ತಾದಾತ್ಮ್ಯ. ರವಿ ಮೆಡಿಕಲ್ ಓದಲು ಸಾಧ್ಯವಾಗದ ಕಾರಣ ಕಂಪೌಂಡರ್ ಆಗಿ ಸಮಾಧಾನ ಪಟ್ಟುಕೊಳ್ಳುತ್ತಾನೆ ಮತ್ತು ಡಾಕ್ಟರ್ ಅಂತೆ ಇಂಜೆಕ್ಷನ್ ಮಾಡುತ್ತಾನೆ. ಇಲ್ಲಿ ರವಿ ಉಪಯೋಗಿಸುವ ರಕ್ಷಣಾ ತಂತ್ರ ಯಾವುದು ಯಾವುದು ಅಂತ ಕೇಳಿದಾನೆ. ನೋಡಿ, ಇಲ್ಲಿ ರವಿ ಮೆಡಿಕಲ್ ಓದಲು ಸಾಧ್ಯ, ಅವನು ಮೆಡಿಕಲ್ ಓದ್ತಾ ಇರುವಂಥ ಸಂದರ್ಭದಲ್ಲಿ ಸಾಧ್ಯ ಆಗಲ್ರಿ. ಆಗ್ಲಾರ್ದ ಖಾತೆ ಏನು ಮಾಡ್ತಾನಂದ್ರೆ ಕಂಪೌಂಡರ್ ಆಗ್ತಾನ, ಆಗಿ ಸಮಾಧಾನ ಪಟ್ಕೊಳ್ತಾನ, ಡಾಕ್ಟರ್ ಅಂತೆ ಇಂಜೆಕ್ಷನ್ನು ಕೂಡ ಮಾಡ್ತಾನೆ. ಇಲ್ಲಿ ರವಿ ಉಪಯೋಗಿಸಿದಂಥ ರಕ್ಷಣಾ ತಂತ್ರ ಯಾವುದು? ಒಂದು ತಂತ್ರ ಅದ ರೀ. ಯಾವ ತಂತ್ರ ಬಳಸ್ಕೊಂಡನ?
ಅಂದರೆ ಇದಕ್ಕೆ ಉತ್ತರ ಯಾವುದಾಗ್ತದಂದ್ರೆ ಬದಲಿ ಪರಿಹಾರ. ಪ್ರತಿಯೊಂದು ಪ್ರಶ್ನೆಗಳಲ್ಲಿ ಒಂದೊಂದು ರಕ್ಷಣಾ ತಂತ್ರಗಳನ್ನು ಬಳಸ್ಕೊಂಡೇನ್ರಿ. ಆ ರಕ್ಷಣಾ ತಂತ್ರಕ್ಕನುಗುಣವಾಗಿ ನಾ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗ್ತೀನಿ, ನೀವು ಸೂಕ್ಷ್ಮವಾಗಿ ಗಮನಿಸಿ. ಕಂಪಲ್ಸರಿ ಇದ್ರ ಮೇಲೆ ಒಂದು ಪ್ರಶ್ನೆ ಬಂದು ಬರುತ್ತೆ, ಸಮಾಯೋಜನೆಗೆ ಸಂಬಂಧಪಟ್ಟಂತೆಯೂ ಕೂಡ ಒಂದು ಬರುತ್ತೆ, ನಂತರದಲ್ಲಿ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ರ ಮೇಲೆ ಒಂದು ಬರುತ್ತೆ. ಹೀಗಾಗಿ ಎರಡು ಮೂರು ಅಂಕಗಳು ಯಾವುದೇ ಕಾರಣಕ್ಕಾಗೂ ಮಿಸ್ ಆಗಲ್ಲ ಈ ಚಾಪ್ಟರ್ನಲ್ಲಿ, ಅದಕ್ಕಾಗಿ ನೀವು ಗಮನಿಸಬೇಕು. ಬದಲಿ ಪರಿಹಾರ ಅಂತಂದರೆ ಇಲ್ಲಿ ನೋಡಿ, ಬದಲಿ ಪರಿಹಾರ ಅಂದರೆ ಏನಾಗ್ತದ? ಉತ್ತಮ ಪ್ರಯತ್ನಗಳ ಹೊರತಾಗಿಯೂ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನ ಸಾಧನೆ ಮಾಡಲು ಸಾಧ್ಯವಾಗದ ವ್ಯಕ್ತಿ ಇನ್ನೊಂದು ಕ್ಷೇತ್ರದಲ್ಲಿ ಇನ್ನೊಂದು ಕ್ಷೇತ್ರದಲ್ಲಿ ಏನ್ ಮಾಡ್ತಾನ? ಇನ್ನೊಂದು ಕ್ಷೇತ್ರದಲ್ಲಿ ಹೆಚ್ಚಿನ ಸಾಧನೆ ಮಾಡಲು ಪ್ರಯತ್ನಿಸಿ ಯಶಸ್ವಿ ಆಗ್ತಾನೆ. ಯಾವುದೋ ಒಂದು ಯಾವುದೋ ಒಂದು ಪ್ರಯತ್ನ ಮಾಡ್ತಾ ಇರ್ತಾನೆ ಕ್ಷೇತ್ರದಾಗ, ಹೆಚ್ಚಿನ ಪ್ರಯತ್ನ ಮಾಡಿದ್ರು ಕೂಡ ಅಲ್ಲಿ ಸಾಧನೆ ಆಗಲ್ಲ. ಸಾಧನೆ ಆಗ್ಲಾರ್ದಂಥ ಸಂದರ್ಭದಲ್ಲಿ ಆತ ಏನು ಮಾಡ್ತಾನೆ, ಇನ್ನೊಂದು ಕ್ಷೇತ್ರದಲ್ಲಿ ಹೆಚ್ಚಿನ ಸಾಧನೆ ಮಾಡಿ ಯಶಸ್ವಿ ಆಗ್ತಾನೆ. ಯಶಸ್ವಿಯಾಗಿ ಅದೇ ಸಮಾಧಾನ ಪಟ್ಕೊಳ್ತಾನೆ. ಇಲ್ಲಿ ರವಿ ಕೂಡ ಅದೇ ಮಾಡ್ಯಾನ. ಮೆಡಿಕಲ್ ಓದಲು ಸಾಧ್ಯವಾಗದ ಕಾರಣ ಆತ ಏನು ಮಾಡ್ತಾನ, ಕಂಪೌಂಡರ್ ಆಗಿ ಸಮಾಧಾನ ಪಟ್ಕೊಳ್ತಾನ, ಜೊತೆಗೆ ಡಾಕ್ಟರ್ ಅಂತ ಇಂಜೆಕ್ಷನ್ ಕೂಡ ಮಾಡ್ತಾನ. ಇಲ್ಲಿ ರವಿ ಬಳಸಿರುವಂಥ ಒಂದು ತಂತ್ರ ಯಾವುದು ಅಂದಾಗ ಬದಲಿ ಪರಿಹಾರ. ಬದಲಿ ಪರಿಹಾರ ಅನ್ನುವಂಥದ್ದು ಕೂಡ ಒಂದು ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳಲ್ಲಿ ಪರಿಹಾರ ಎನ್ನುವಂಥ ರಕ್ಷಣಾ ತಂತ್ರಗಳಲ್ಲಿ ಬದಲಿ ಪರಿಹಾರ ಅನ್ನುವಂಥ ತಂತ್ರವನ್ನ ಆತ ಬಳಸ್ಕೊಳ್ತಾನೆ. ಇದ್ರ ಮೇಲೆ ಕಂಪ್ಲೀಟ್ ಆಗಿ ಒಂದು ವಿಡಿಯೋ ಮಾಡೀನಿ ಸ್ನೇಹಿತರೆ, ಫುಲ್ ಚಾಪ್ಟರ್ ರಕ್ಷಣಾ ತಂತ್ರಗಳ ಮೇಲೆ ಒಂದು ಚಾಪ್ಟರ್ ವಿಡಿಯೋ ಮಾಡೀನಿ. ಅದು ನೀವು ಕಂಪ್ಲೀಟಾಗಿ ನೋಡಿದಾಗ ನಿಮ್ಗೆ ಗುರ್ತಾಗ್ತದ ಯಾವುದು ಅಂದ್ರೆ ಏನು ಅಂತ. ನಂತರದ ಪ್ರಶ್ನೆ ನೋಡಿ, ತನ್ನ ತೊಂದರೆಗಳಿಗೆ ಇನ್ನೊಬ್ಬರನ್ನು ತೆಗಳುವುದು ಅಥವಾ ತನ್ನ ಅನೈತಿಕ ವರ್ತನೆಯನ್ನು ಇನ್ನೊಬ್ಬರಲ್ಲಿ ತೋರಿಸಲು ಪ್ರಯತ್ನಿಸುವುದನ್ನು ಎನ್ನುತ್ತಾರೆ. ನಿಮ್ಗೆ ಹೇಳಿದ್ನ, ಪ್ರಕ್ಷೇಪಣೆ ಅಂದ್ರೆ ಏನು ಅಂದ್ರೆ ತನ್ನ ಭಾವನೆಗಳನ್ನ, ತನ್ನ ಯೋಚನೆಗಳನ್ನ, ತನ್ನ ನ್ಯೂನ್ಯತೆಗಳನ್ನ ಇನ್ನೊಬ್ಬರ ಮೇಲೆ ತೆಗಳೋದು, ಇನ್ನೊಬ್ರಿಗೆ ತೆಗಳೋದು, ತನ್ನ ಅನೈತಿಕ ವರ್ತನೆನ ಇನ್ನೊಬ್ಬರಲ್ಲೂ ಕೂಡ ಅದ ಅಂತ ತೋರಿಸ್ಕೊಡೋದು ಪ್ರಕ್ಷೇಪಣೆ ರೀ. ಪ್ರಕ್ಷೇಪಣೆ ನೀವು ಆ ವಾಕ್ಯವನ್ನು ನಾನು ನಿಮಗೆ ಮೊದಲೇ ಹೇಳಿದ್ದು. ನಂತರದಲ್ಲಿ ಪರೀಕ್ಷೆಯಲ್ಲಿ ನಕಲು ಮಾಡಿದ ವಿದ್ಯಾರ್ಥಿಯು ಎಲ್ಲರೂ ನಕಲು ಮಾಡುವರೇ ಎನ್ನುವುದು ಯಾವ ಬಗೆಯ ರಕ್ಷಣಾ ತಂತ್ರವಾಗಿದೆ? ಪರೀಕ್ಷೆಯಲ್ಲಿ ನಕಲು ಮಾಡ್ತಾ ಇದ್ದಾನೆ ವಿದ್ಯಾರ್ಥಿ, ಮಾಡ್ತಾ ತಾನು ಓದ್ಲಾರ್ದ ಕಾರಣಕ್ಕಾಗಿ ನಕಲು ಮಾಡತ್ತಾನೆ. ಮತ್ತೇನು ಹೇಳ್ತಾನೆ, ಎಲ್ಲರೂ ನಕಲು ಮಾಡುವರೇ ಅದರ ಅಂತ ಹೇಳ್ತಾನೆ. ಅಂದ್ರೆ ಇಲ್ಲಿ ಏನಾಗ್ತದ? ಪ್ರಕ್ಷೇಪಣೆ. ಪ್ರಕ್ಷೇಪಣೆ ಆಗ್ತದ್ರಿ. ತಾನೂ ಕೂಡ ತಪ್ಪು ಮಾಡ್ತಾ ಇದ್ದಾನೆ. ಅಲ್ಲಿ ಮೊದಲೇ ಹೇಳ ನ್ಯೂನ್ಯತೆಗಳನ್ನ ಒಪ್ಪಿಕೊಳ್ಳಲದ ಭಾವನೆಗಳನ್ನ ಇತರರ ಮೇಲೆ ಆತ ಏನ್ ಮಾಡ್ತಾನ, ಇತರಲ್ಲಿವೆ ಅಂತ ಕೂಡ ತೋರಿಸ್ಕೊಡ್ತಾನ. ಇತರರಲ್ಲಿವೆ ಅಂತ ತೋರಿಸಿಕೊಡೋದೇ ಪ್ರಕ್ಷೇಪಣೆ. ಭಾಳ ಸಲ ಪರೀಕ್ಷೆಯಲ್ಲಿ ಕೇಳಿದಾನೆ, ಸ್ವಲ್ಪ ಗಮನ ಕೊಡ್ಬೇಕು ಪ್ರಕ್ಷೇಪಣೆ ಮೇಲೆ. ಮಗು ತನ್ನ ಸಮಸ್ಯೆಯ ಪರಿಹಾರಕ್ಕಾಗಿ ತನ್ನ ವಯೋಮಿತಿಗನುಗುಣವಾದ ಚಟುವಟಿಕೆಗಳನ್ನು ಕೈಗೊಳ್ಳದೇ ಅಳುವುದನ್ನು ಡ್ಯಾಶ್ ಎನ್ನುವರು. ಇಲ್ಲಿ ಮತ್ತೊಂದು ಹೊಸದಾಗಿ ಬಂದಿದೆ ರೀ.
ಪಲಾಯನ, ಹೊಂದಾಣಿಕೆ, ಪ್ರತಿಗಮನ, ನೇತ್ಯಾತ್ಮಕ ಇವೆಲ್ಲವೂ ಏನಪ್ಪ ಅಂತಂದರೆ ರಕ್ಷಣಾ ತಂತ್ರಗಳದಾವ. ಇದ್ರಾಗ ಮಗು ಏನು ಮಾಡ್ತದ, ತನ್ನ ಸಮಸ್ಯೆಯ ಪರಿಹಾರಕ್ಕಾಗಿ ತನ್ನ ವಯೋಮಿತಿಗನುಗುಣವಾದ ಚಟುವಟಿಕೆಗಳನ್ನು ಕೈಗೊಳ್ಳದೆ, ವಯಸ್ಸಿಗೆ ತಕ್ಕಂತೆ ಇರುವಂತಹ ಚಟುವಟಿಕೆಗಳನ್ನು ಕೈಗೊಳ್ಳದೆ ಮಗು ಏನು ಮಾಡ್ತದ, ಹಿಂದಕ್ಕೆ ಹೋಗ್ತದ, ಅಳುವುದು. ಯಾವುದು ತಂತ್ರ? ಇದಕ್ಕೆ ಆನ್ಸರ್ ಯಾವ್ದಾಗ್ತದ್ರಿ? ಪ್ರತಿಗಮನ. ಪ್ರತಿಗಮನಕ್ಕೆ ಇನ್ನೊಂದು ಹೆಸರೇನು? ಹಿಮ್ಮರಳುವಿಕೆ. ಹಿಮ್ಮರಳುವಿಕೆ, ಹಿಮ್ಮರಳುವಿಕೆ ಅಂತ ಕರೀತಾರೆ. ಇದಕ್ಕೆ ಫಲ ಪ್ರತಿಗಮನಕ್ಕೆ ಇನ್ನೊಂದು ಹೆಸರು ಹಿಮ್ಮರಳುವಿಕೆ. ಹಿಮ್ಮರಳುವಿಕೆ ಅಂದ್ರೆ ಏನು ಅಂತಂದಾಗ, ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಅಡಚಣೆಯನ್ನ ನಿವಾರಿಸಲು ಸಾಧ್ಯವಾಗದಿದ್ದಾಗ, ಏನೋ ಒಂದು ಅಡಚಣೆ ಉಂಟಾಗ್ತದ, ಸಾಧ್ಯವಾಗದಿದ್ದಾಗ ಅಥವಾ ನಿರ್ವಹಿಸಲು ಸಾಧ್ಯವಾಗದಿದ್ದಾಗ, ಸನ್ನಿವೇಶ ಎದುರಾದಾಗ, ಒಂದು ಸನ್ನಿವೇಶ ಎದುರಾಯ್ತ್ರಿ, ತನ್ನ ವಯಸ್ಸನ್ನ ಮತ್ತು ಪ್ರೌಢತೆಯ ಮಟ್ಟಕ್ಕನುಗುಣವಲ್ಲದ ಬಾಲ್ಯದ ಸಹಜವಾದ ವರ್ತನೆಯನ್ನ ತೋರುವುದನ್ನು ಹಿಮ್ಮರಳುವಿಕೆ ಅಂತಾರೆ. ಒಂದು ಒಬ್ಬ ವ್ಯಕ್ತಿ ಆಗಿರ್ಬೋದು, ಒಂದು ಮಗುವಾಗಿರ್ಬೋದು, ಏನೋ ಒಂದು ಸಮಸ್ಯೆ ಎದುರಾಗ್ಯದ, ಅದು ನಿರ್ವಹಿಸ್ಲಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅದಕ್ಕೆ. ಅಂಥ ಸಂದರ್ಭದಲ್ಲಿ ತನ್ನ ವಯಸ್ಸಿಗೆ ಅನುಗುಣವಾದಂಥ ಚಟುವಟಿಕೆಯಲ್ಲಿ ತೊಡಗಲಾರ್ದೆ ಬಾಲ್ಯ ಸಹಜವಾದ ವರ್ತನೆಗೆ, ಅಂದರೆ ಎಂಟು ವರ್ಷದ ಮಗು ಎರಡು ವರ್ಷಕ್ಕೆ ಆ ಮಗು ಹೆಂಗೆ ಅಳ್ತದ ನೋಡ್ರಿ, ಹಂಗೆ ಅಳ್ತದ. ಈ ರೀತಿಯಾಗಿ ಇಲ್ಲೂ ಪ್ರಶ್ನೆ ಅದೇ ಕೇಳಿದಾನೆ, ಒಂದು ಸಮಸ್ಯೆಯ ಪರಿಹಾರಕ್ಕಾಗಿ ಒಂದು ನಾವು ತನ್ನ ವಯೋಮಿತಿಗೆ ಅನುಗುಣವಾದಂಥ ಚಟುವಟಿಕೆ ಕೈಗೊಳ್ಳದೆ ಮಗು ಅಳುದ್ಲಕ್ಕೆ ಪ್ರಾರಂಭ ಮಾಡ್ತಿದ್ದು ಯಾವುದು? ಪ್ರತಿಗಮನ. ತನಗಿಂತ ತನಗಿಂತ ಸಾರಿ ರೀ, ಕ್ಷಮಿಸ್ಬೇಕು, ತನಗಿಂತ ತನಗಿಂತ ಹೆಚ್ಚು ಯಶಸ್ವಿ, ವಾಸ್ತವವಾದಿ ಹಾಗೂ ನೀತಿಶಾಲಿ ಎಂದು ಕಾಣಿಸುವಂಥ ವ್ಯಕ್ತಿಯೊಂದಿಗೆ ತನ್ನನ್ನು ಸಮೀಕರಿಸಿಕೊಂಡು ತನ್ನ ದ್ವಂದ್ವಗಳನ್ನು ಪರಿಹರಿಸಿಕೊಳ್ಳಲು ಮಾಡುವ ಪ್ರಯತ್ನ ಹಾಗೂ ಆದಷ್ಟು ಆ ವ್ಯಕ್ತಿಯಂತೆ ವರ್ತಿಸಲು ಮಾಡುವ ಪ್ರಯತ್ನವನ್ನು ಒಳಗೊಳ್ಳುವ ವಿಧಾನವನ್ನು ಹೀಗೆ ಕರೀತಾರೆ. ಇಲ್ಲಿ ಪ್ರಶ್ನೆ ಬಹಳಷ್ಟು ಲಾಂಗ್ ಇದೆ ಅಂತ ತಿಳ್ಕೊಂಡು ಗಾಬರಿಸೋದು ಬೇಡ. ಏನು ನೋಡ್ರಿ, ತನಗಿಂತ ಹೆಚ್ಚು ಯಶಸ್ವಿ ಅದನ ಒಬ್ಬ ವ್ಯಕ್ತಿ, ವಾಸ್ತವವಾದಿ ಅದನ, ನೀತಿಶಾಲಿ ಅದನ, ಅವನಲ್ಲಿ ಕಾಣಿಸುವಂಥ ವ್ಯಕ್ತಿಯೊಂದಿಗೆ ತನ್ನನ್ನು ಗುರುತಿಸ್ಕೊಳ್ತಾನೆ, ಸಮೀಕರಿಸ್ಕೊಳ್ತಾನೆ, ತನ್ನ ದ್ವಂದ್ವಗಳನ್ನು ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ತಾನೆ, ಮಾಡುವಂಥ ಪ್ರಯತ್ನ, ಆದಷ್ಟು ಆ ವ್ಯಕ್ತಿಯಂತೆ ವರ್ತಿಸ್ಲಕ್ಕೆ ಪ್ರಯತ್ನ ಮಾಡ್ತಾನೆ. ಯಾವುದು ಅನನ್ಯತೆ ರೀ, ಮತ್ತೊಬ್ಬ ವ್ಯಕ್ತಿಯಂತೆ ಗುರುತಿಸ್ಕೊಳ್ಳೋದು ಅನನ್ಯತೆ.
ಶಂಕರ್ ಪಾಠಗಳಲ್ಲಿ ಹಿಂದುಳಿದಿದ್ದರೂ ಸಹ ಆಟಗಳಲ್ಲಿ ಎಲ್ಲರಿಗಿಂತಲೂ ಮುಂದಿರುತ್ತಾನೆ. ಶಂಕರ್ ಈ ವ್ಯಕ್ತಿತ್ವದ ರಕ್ಷಣಾ ತಂತ್ರ ಬ ಬಗೆಯಾಗಿದೆ. ಪರಿಹಾರ, ತರ್ಕಸಮ್ಮತವಾಗಿಸುವಿಕೆ, ಗುರುತಿಸಿಕೊಳ್ಳುವಿಕೆ, ಉದಾತ್ತೀಕರಣ. ಇಲ್ಲಿ ಏನು ಮಾಡ್ತಾನೆ? ಪರಿಹಾರ. ಯಾಕೆ ಪರಿಹಾರ ಆಗ್ತದ? ಶಂಕರ್ ಪಾಠಗಳಲ್ಲಿ ಹಿಂದುಳಿದಾನ, ಆದರೆ ಎಲ್ಲಿ ಆಟಗಳಲ್ಲಿ ಎಲ್ಲರಿಗಿಂತಲೂ ಮುಂದನ. ಮುಂದನಂದ್ರವ ಬದಲಿ ಪರಿಹಾರ ಮಾಡ್ಕೊಳ್ತಾನೆ. ಪರಿಹಾರ ಮಾಡಿಕೊಂಡು ಜೀವನದಲ್ಲಿ ಸಂತೃಪ್ತಿಯನ್ನ ಕಾಣ್ತಾನೆ. ಪ್ರಕ್ಷೇಪಣೆ ಮತ್ತು ತರ್ಕಸಮ್ಮತವಾಗಿಸುವಿಕೆ ಈ ಕೆಳಗಿನ ಯಾವುದರ ಉದಾಹರಣೆಗಳಾಗಿವೆ ಅಂದರೆ ಪ್ರಕ್ಷೇಪಣೆ ಮತ್ತು ತರ್ಕಸಮ್ಮತವಾಗಿಸುವಿಕೆ ಇವು ಎರಡೂ ರಕ್ಷಣಾ ತಂತ್ರಗಳವದ ರೀ. ಎದರಲ್ಲಿ ರಕ್ಷಣಾ ತಂತ್ರಗಳವ ಅಂದರೆ ವಿಧಗಳು ಹೇಳಿನ ಮೂರು. ಆಕ್ರಮಣ ತತ್ವಾಧಾರಿತ ರಕ್ಷಣಾ ತಂತ್ರಗಳು, ಇದರಲ್ಲಿ ಯಾವ್ಯಾವ ಬರ್ತಾವಂತಂದರೆ ಸ್ಥಾನ ಬದಲಿ ಅಥವಾ ಬಲಿಪಶುವಾಗುವಿಕೆ, ಆತ್ಮನಿಂದನೇ ಬರ್ತಾವೆ ಇವೆರಡು. ಪಲಾಯನ ತತ್ವಾಧಾರಿತ ರಕ್ಷಣಾ ತಂತ್ರಗಳಲ್ಲಿ ಯಾವ್ಯಾವ ಬರ್ತಾವಂತಂದರೆ ದಮನ, ಹಿಮ್ಮರಳುವಿಕೆ, ಹಗಲುಗನಸು ಕಾಣುವಿಕೆ ಅಥವಾ ಭ್ರಮೆ, ಪ್ರಕ್ಷೇಪಣೆ, ತರ್ಕಸಮ್ಮತವಾಗಿಸುವಿಕೆ, ಪ್ರತಿಕ್ರಿಯಾ ರಚನೆ. ಇವು ಏನ ಇವೆಲ್ಲವೂ ಎದರಲ್ಲಿ ಬರ್ತಾವ್ರಿ? ಪಲಾಯನ ತಂತ್ರಗಳಲ್ಲಿ ಬರ್ತಾವ. ಇನ್ನೊಂದು ಯಾವುದಾದ್ರಿ ರಕ್ಷಣಾ ತಂತ್ರ? ಒಪ್ಪಂದ ತತ್ವಧಾರಿತ ರಕ್ಷಣಾ ತಂತ್ರ. ಪರಿಹಾರ ಜೊತೆಗೆ ಉದಾತ್ತೀಕರಣ, ಅನನ್ಯತೆ ಬರ್ತಾವ. ಅಂದ್ರೆ ಇಲ್ಲಿ ಪ್ರಕ್ಷೇಪಣೆ ಮತ್ತು ತರ್ಕಸಮ್ಮತವಾಗಿಸುವಿಕೆ ಯಾವ ರಕ್ಷಣಾ ತಂತ್ರಗಳಲ್ಲಿ ಬರ್ತಾವಂತಂದ್ರೆ ಪಲಾಯನ ತಂತ್ರಗಳಲ್ಲಿ ಬರ್ತಾವ. ತರ್ಕಸಮ್ಮತವಾಗಿಸುವಿಕೆ ಎಂಬ ಹೊಂದಾಣಿಕೆಯ ತಂತ್ರದಲ್ಲಿ ವ್ಯಕ್ತಿಯು ಏನ್ ಮಾಡ್ತಾನೆ? ತರ್ಕಸಮ್ಮತವಾಗಿಸುವಿಕೆ ಎಂಬ ಹೊಂದಾಣಿಕೆಯ ತಂತ್ರದಲ್ಲಿ ವ್ಯಕ್ತಿ ಏನ್ ಮಾಡ್ತಾನಂದ್ರೆ ತನ್ನ ವರ್ತನೆ ವರ್ತನೆಗೆ ಇತರರು ಒಪ್ಪಿಕೊಳ್ಳುವಂತಹ ವಿವರಣೆ ನೀಡಲು ಪ್ರಯತ್ನಿಸುತ್ತಾನೆ. ಇಲ್ಲಿ ನೋಡ್ರಿ ಉತ್ತರ ಇದ್ರದ್ದು, ತನ್ನ ವರ್ತನೆಗೆ ಇತರರು ಒಪ್ಪಿಕೊಳ್ಳುವಂಥ ವಿವರಣೆ ನೀಡಲು ಪ್ರಯತ್ನಿಸುತ್ತಾನೆ. ನೋಡ್ರಿ, ತರ್ಕಸಮ್ಮತವಾಗಿಸುವಿಕೆ ಅಂದ ತಕ್ಷಣ ನಮಗೇನು ನೆನಪು ಬರ್ಬೇಕಪ್ಪ ಅಂತಂದ್ರೆ ಅಲ್ಲಿ ಏನ್ ಮಾಡ್ತಾನೆ ವ್ಯಕ್ತಿ, ತನ್ನ ಆತ್ಮಾಭಿಮಾನವನ್ನ ರಕ್ಷಿಸಿಕೊಳ್ಳಲು ಬಳಸುವಂತ ಒಂದು ಸಾಮಾನ್ಯ ತಂತ್ರವಾಗಿದೆ. ಇಲ್ಲಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ಆತಂಕಗೊಳಗಾದಾಗ, ತಪ್ಪು ಮಾಡಿದಾಗ ಉಂಟಾಗುವಂಥ ಉದ್ವೇಗವನ್ನ ಕಡಿಮೆ ಮಾಡಿಕೊಳ್ಳಲು ತನ್ನ ಕ್ರಿಯೆಗಳಿಗೆ, ತೋರಿಕೆಗೆ ನ್ಯಾಯಸಮ್ಮತವಾದಂಥ ಕಾರಣಗಳನ್ನು ನೀಡ್ತಾನ್ರಿ. ನೈಜವಾದ ಕಾರಣಗಳನ್ನು ಮುಚ್ಚಿಡ್ತಾನೆ. ಹೀಗೆ ಮಾಡಲು ನಿಜವಾದ ಕಾರಣಗಳನ್ನು ಒಪ್ಪಿಕೊಳ್ಳುವುದು ಅತ್ಯಂತ ನೋವು ಉಂಟು ಮಾಡುವಂಥ ಸಂಗತಿಯಾಗಿರುತ್ತೆ. ಅಂದ್ರೇನು, ತನ್ನ ವರ್ತನೆಗೆ ಇತರರು ಒಪ್ಪಿಕೊಳ್ಳುವಂಥ ವಿವರಣೆ ನೀಡ್ತಾನೆ. ಅದು ನ್ಯಾಯಯುತವಾಗಿರ್ಬೋದು, ಸಮಾಜ ಒಪ್ಪುವಂಥ ನೀತಿಯ ರೀತಿಯ ವಿವರಣೆ ಆಗಿರ್ಬೋದು. ಪರೀಕ್ಷೆಯಲ್ಲಿ ಕುಳಿತರೆ ನಾಪಾಸ್ ಆಗುತ್ತೇನೆ ಎಂಬ ಭಯದಿಂದ ಪವಿತ್ರ ಪರೀಕ್ಷೆ ಬಿಟ್ಟು ಹಾಸಿಗೆ ಹಿಡಿಯುತ್ತಾರೆ. ಇಲ್ಲಿ ಪವಿತ್ರ ಅನುಸರಿಸಿದ ರಕ್ಷಣಾ ತಂತ್ರ ಯಾವುದು? ನೋಡ್ರಿ, ಏನಪ್ಪಾ ಅಂತಂದ್ರೆ ಹಿಮ್ಮರಳುವಿಕೆ ಆಗ್ತದ್ರಿ. ಪರೀಕ್ಷೆ ಕುಳಿತಿರ್ತಾಳ, ಕುಳಿತುಕೊಂಡು ನಾಪಾಸ್ ಆಗ್ತೀನಂತ ಭಯ ಪಟ್ಕೋತಾಳ. ಭಯ ಪಟ್ಕೊಂಡು ಏನು ಮಾಡ್ತಾಳ? ಪರೀಕ್ಷೆ ಬಿಟ್ಟು ಹಾಸಿಗೆ ಹಿಡಿತಾಳ. ಅಂದರೆ ಸಣ್ಣ ಮಕ್ಕಳಂಗ, ದೊಡ್ಡವಳಾಗಿ ಸಣ್ಣ ಮಕ್ಕಳಂಗೆ ಏನು ಮಾಡ್ತಾಳೆ? ಹಾಸಿಗೆ ಹಿಡಿತಾಳೆ. ಅಂದರೆ ಒಂದು ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಬೇಕಾದ್ರೆ, ಒಂದು ಅಡಚಣೆಯನ್ನ ನಿವಾರಿಸ್ಕೊಳ್ಬೇಕಾದ್ರೆ ತನ್ನ ಸನ್ನಿವೇಶವನ್ನ ವಯಸ್ ಎದುರಾದ್ರಾಗ ತನ್ನ ವಯಸ್ಸು ಅಥವಾ ಪ್ರೌಢತೆ ಮಟ್ಟಕ್ಕೆ ಅನುಗುಣವಲ್ಲದ ಬಾಲ್ಯದಲ್ಲಿ ಸಹಜ ವರ್ತನೆಗೆ ತೊಡಗ್ತಾರೆ. ಅದಕ್ಕೆ ಹಿಮ್ಮರಳುವಿಕೆ ಅಂತ ಕರೀತಾರ. ಇದಕ್ಕೆ ಆನ್ಸರ್ ಏನಾಗ್ತದ? ಹಿಮ್ಮರಳುವಿಕೆ. ತನ್ನಲ್ಲಿ ಕೋಪವನ್ನು ಉದ್ರೇಕಿಸಿದಂಥ ವ್ಯಕ್ತಿ ಅಥವಾ ವಸ್ತುವಿನ ಮೇಲೆ ತೋರಿಸಬಹುದಾದ ಅಕ್ರಮ ಪ್ರವೃತ್ತಿಯನ್ನು ಯಾರ ಮೇಲೆ ತೋರಿಸಿದರೆ ಅದು ಸುರಕ್ಷಿತವೂ ಅಂಗೀಕಾರವೂ ಆಗಿರುವುದು ಅವರತ್ತ ಅದನ್ನು ತಿರುಗಿಸುವ ವಿಧಾನವನ್ನು ಹೀಗೆ ಕರೆಯುತ್ತಾರೆ. ದಮನನ, ರಕ್ಷಣಾತ್ಮಕ ಆಕ್ರಮಣನ, ಸ್ವಶಿಕ್ಷಾತ್ಮಕ ಆಕ್ರಮಣನ, ಸ್ಥಾನಾಂತರ. ಇಲ್ಲಿ ನೋಡಿ, ಪ್ರಶ್ನೆ ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. ತನ್ನಲ್ಲಿ ಕೋಪವನ್ನು ಉದ್ರೇಕಿಸಿದಂಥ ವ್ಯಕ್ತಿ, ಯಾವುದೋ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಯ ಮೇಲೆ ಕೋಪವನ್ನು ಉದ್ರೇಕಿಸಿದನ್ರಿ, ಅಥವಾ ವಸ್ತುವಿನ ಮೇಲೆ ತೋರಿಸಬಹುದಾದ ಅಕ್ರಮ ಪ್ರವೃತ್ತಿಯನ್ನು ಯಾರ ಮೇಲೆ ತೋರಿಸಿದರೆ ಅದು ಸುರಕ್ಷಿತವೋ ಅಂಗೀಕಾರವೋ ಆಗಿರ್ತದ. ನೋಡಿ, ಈಗ ಒಬ್ಬ ಮುಖ್ಯೋಪಾಧ್ಯಾಯ ಏನ್ ಮಾಡ್ತಾನ್ರಿ? ಶಿಕ್ಷಕನ ಮೇಲೆ ಕೋಪವನ್ನ ಮಾಡ್ತಾನೆ. ಕೋಪ ಮಾಡಿದಾಗ ಶಿಕ್ಷಕ ಏನ್ ವಿಚಾರ ಮಾಡ್ತಾನ? ನಾ ಈ ಕೋಪವನ್ನು ಯಾರ ಮೇಲೆ ತೋರಿಸಿದ್ರ ನಾ ಸುರಕ್ಷಿತ ಆಗಿರ್ತೀನಿ ಮತ್ತು ಅಂಗೀಕಾರ ಆಗಿರ್ತೀನಿ ಅನ್ನುವಂಥದ್ದನ್ನು ವಿಚಾರ ಮಾಡ್ತಾನೆ. ಮಾಡೋದಕ್ಕೆ ಏನಂತ ಕರೀತಾರ ಅಂತಂದ್ರೆ ಸ್ಥಾನಾಂತರ. ನೋಡಿ, ನಿಮಗೆ ಮೊದಲೇ ಹೇಳಿದೆ ನಾನು, ಸ್ಥಾನಾಂತರ ತನ್ನ ಸಿಟ್ಟನ್ನ ದುರ್ಬಲನಾದ ವ್ಯಕ್ತಿಯ ಮೇಲೆ, ಮುಗ್ಧನಾದಂಥ ವ್ಯಕ್ತಿಯ ಮೇಲೆ ಪ್ರಯೋಗ ಮಾಡ್ತಾನ. ಪ್ರಯೋಗ ಮಾಡದ ಬಳಕ ಅಲ್ಲಿ ಏನಾಗ್ತದ? ತಾನು ಸುರಕ್ಷಿತ ಮತ್ತು ಅಂಗೀಕಾರ ಆಗಿರ್ತಾನ ಅನ್ನುವಂಥ ಭಾವನೆ ಆತನ ಹತ್ರ ಮೂಡ್ತದ. ಎಲ್ರಿ? ಸ್ಥಾನಾಂತರಗೊಂಡಂಥ ಬಲಿಪಶುವಾಗುವಿಕೆ ಸ್ಥಾನಾಂತರದಲ್ಲಿ. ಗಿಡದ ಮೇಲಿನ ಟೊಂಗೆಯಲ್ಲಿರುವ ದ್ರಾಕ್ಷಿಯು ನರಿಗೆ ಸಿಗದಿದ್ದರಿಂದ ದ್ರಾಕ್ಷಿ ಹುಳಿಯಾಗಿದೆ ಎಂದು ನರಿ ಹೇಳುತ್ತದೆ. ಇಲ್ಲಿ ನರಿ ಉಪಯೋಗಿಸಿದ ರಕ್ಷಣಾ ತಂತ್ರ ಯಾವ ರೀತಿಯದು? ನೋಡ್ರಿ, ಇಲ್ಲಿ ಯಾವ್ದಾಗ್ತದಪ್ಪ ಅಂತಂದ್ರೆ ಇದನ್ನು ಕೂಡ ತರ್ಕಸಮ್ಮತವಾಗಿಸುವಿಕೆ. ಯಾಕಂತಂದ್ರೆ ಇಲ್ಲಿ ಕೈಲಿ ಸಾಧಿಸಲು ಸಾಧ್ಯವಾಗದೇ ಇರುವುದನ್ನು ಯೋಗ್ಯವಾದುದಲ್ಲ ಎಂದು ವಾದಿಸುವುದು. ಇಲ್ಲಿ ನರಿಗುಣರಿ. ಗಿಡದ ಮ್ಯಾಲ ಟೊಂಗೆದಾಗ ದ್ರಾಕ್ಷಿ ಅದ ರೀ, ಆ ನರಿಗೆ ಸಿಗಲ್ರಿ ಅವು. ಯಾಕಂದ್ರೆ ಮೇಲ್ಗಡೆ ಅದ, ಸಿಗಲಾರ್ದ ಕಾರಣಕ್ಕಾಗಿ ಅದು ಏನು ಮನಸ್ಸಿಗೆ ಹೇಳ್ಕೊತದ? ದ್ರಾಕ್ಷಿ ಹುಳಿ ಆಗ್ಯದ ಅಂತ ನರಿ ಹೇಳ್ತದ. ಇಲ್ಲಿ ನರಿ ಉಪಯೋಗಿಸುವಂಥ ರಕ್ಷಣಾ ತಂತ್ರ ಯಾವುದು? ಅದ್ರ ಕೈಲಿ ಆಗ್ತಾ ಇಲ್ರಿ, ಕೈಲಿ ಸಾಧಿಸಲು ಸಾಧ್ಯವಾಗ್ತಾ ಇಲ್ಲ. ಮೇಲ್ಗಡೆ ಇರುವಂಥ ದ್ರಾಕ್ಷಿಯನ್ನ ಕೀಳ್ಕೊಂಡು ಹಣ್ಣನ್ನು ತಿನ್ನುವಂಥ ಕೆಲಸ ಅದಕ್ಕೆ ಆಗ್ತಾ ಇಲ್ಲ, ಸಾಧ್ಯ ಆಗ್ತಾ ಇಲ್ಲ. ಅದಕ್ಕಾಗಿ ಅದೇನು ಹೇಳ್ತದ?
ಕೈಯಲ್ಲಿ ಸಾಧಿಸಲು ಸಾಧ್ಯವಾಗದೇ ಇರುವುದನ್ನು ಯೋಗ್ಯವಾದುದಲ್ಲ, ಅದು ಅಲ್ಲ, ಅದು ಹುಳಿಯದ, ಬಿಟ್ಟು ಬಿಟ್ಟರೆ ಆಯಿತು ಅನ್ನುವಂಥ ಭಾವನೆಯನ್ನು ಮೂಡಿಸ್ಕೋತಾ ಇದೆ. ಅಂದರೆ ಇದು ತರ್ಕಸಮ್ಮತವಾಗಿಸುವಿಕೆ. ತನ್ನ ಆತಂಕವನ್ನು ಉದ್ವೇಗವನ್ನು ಕಡಿಮೆ ಮಾಡಲು ವ್ಯಕ್ತಿ ಆದವನು ಏನು ಮಾಡ್ತಾನೆ, ನ್ಯಾಯತ ಸಮ್ಮತವೆನಿಸುವಂಥ ಕಾರಣಗಳನ್ನು ನೀಡಿ ನೈಜವಾದ ಕಾರಣಗಳನ್ನು ಮುಚ್ಚಿಡ್ತಾನೆ. ತನ್ನ ಕೈಲಿ ಸಾಧ್ಯವಾಗದೇ ಇರುವುದನ್ನು ಸಾಧಿಸಲು ಯೋಗ್ಯವಾದದ್ದಲ್ಲ ಅಂತ ಪ್ರೂಫ್ ಮಾಡ್ತಾನೆ. ಎಲ್ಲಿ ತರ್ಕಸಮ್ಮತವಾಗಿಸುವಿಕೆ ನೋಡ್ರಿ. ಸಿನಿಮಾ ನಟಿಯೊಡನೆ ನಾಟ್ಯ ಮಾಡಿದಂತೆ ಒಬ್ಬ ಭಿಕ್ಷುಕ ಭಾವಿಸಿಕೊಳ್ಳುವುದನ್ನು ಏನೆಂದು ಕರೆಯುತ್ತಾರೆ? ಭ್ರಮೆನ, ಕನಸುನ, ಆಲೋಚನೆನ, ದೃಶ್ಯ ಚಿತ್ರಿಸಿಕೊಳ್ಳುವಿಕೆ. ಸಿನಿಮಾ ನಟಿಯೊಡನೆ ನಾಟ್ಯ ಮಾಡಿದಂತೆ ಒಬ್ಬ ಭಿಕ್ಷುಕ ಏನ್ ಮಾಡ್ತಾನೆ, ಭಾವಿಸ್ಕೊಳ್ಳುತ್ತಾನೆ, ಕಲ್ಪನೆ ಮಾಡ್ಕೊಳ್ತಾನೆ. ಕಲ್ಪನೆಯಲ್ಲಿ ಕಾಣೋದು ಯಾವ್ದ್ರಿ? ಭ್ರಮೆ, ಹಗಲುಗನಸು ಕಾಣುವಿಕೆ ಭ್ರಮೆ ಅಂತ ಅನ್ಸ್ಕೊಳ್ತದೆ. ಭ್ರಮೆ ಅಂದ್ರೆ ಏನ್ ನೋಡ್ರಿ, ನೈಜತೆಯಿಂದ ಹಿಂದೆ ಸರಿಯುವ ತಂತ್ರ ಭ್ರಮೆ. ಯಾವ ಆಸ ಆಸೆ ಆಕಾಂಕ್ಷೆಗಳನ್ನು ವ್ಯಕ್ತಿಯು ಭೌತಿಕ ಪ್ರಪಂಚದಲ್ಲಿ ತೃಪ್ತಿಪಡಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲವೋ ಅವುಗಳನ್ನು ಕನಸಿನ ಲೋಕದಲ್ಲಿ ತೃಪ್ತಿಪಡಿಸಿಕೊಳ್ಳಲು ಯತ್ನಿಸುತ್ತಾನೆ. ಅದಕ್ಕೇನಂತ ಕರೀತಾರೆ? ಭ್ರಮೆ ಅಂತ ಕರೀತಾರೆ. ನಂತರದ ಪ್ರಶ್ನೆ ನೋಡಿ, ಪ್ರಕ್ಷೇಪಣೆಯನ್ನು ಒಂದು ಹೊಂದಾಣಿಕೆಯ ತಂತ್ರವಾಗಿ ಹೇಗೆ ವಿವರಿಸಬಹುದೆಂದರೆ, ಪ್ರಕ್ಷೇಪಣೆಯನ್ನು ಹೆಂಗೆ ವಿವರಿಸ್ಬೋದ್ರಿ? ನೋಡ್ರಿ, ನೀವು ಇಲ್ಲಿ ತನಕ ನೀವು ಕ್ಲಾಸ್ ನೋಡಿದ್ರಿ ವಿಡಿಯೋ, ನೀವು ಆನ್ಸರ್ ಸಹಜವಾಗಿ ಬಿಡಿಸ್ತೀರಿ. ಸ್ಥಾನಾಂತರಗೊಂಡ ಆಕ್ರಮಣದನ ಇನ್ನೊಂದು ಕ್ಷೇತ್ರದಲ್ಲಿ ಯಶಸ್ಸು ಪಡೆಯುವ ಮೂಲಕ ಒಂದು ಕ್ಷೇತ್ರದಲ್ಲಿ ಉಂಟಾದ ಸೋಲನ್ನು ಮರೆಯಲು ಪ್ರಯತ್ನಿಸುವುದು, ವ್ಯಕ್ತಿ ತಾನು ಸ್ವೀಕರಿಸಲಾಗದ ವರ್ತನೆಯನ್ನು ಇತರ ಮೇಲೆ ವರ್ಗಾಯಿಸಲು ಪ್ರಯತ್ನಿಸ್ತಾನೆ. ನೋಡ್ರಿ ಸ್ನೇಹಿತರೆ, ಇದರಲ್ಲಿ ಯಾವ್ದಾಗ್ತದ? ಸೀದಾಗ್ತದ. ತಾನು ಸ್ವೀಕರಿಸಲಾಗದ ವರ್ತನೆಯನ್ನು ಇತರ ಮೇಲೆ ವರ್ಗಾಯಿಸಲು ಪ್ರಯತ್ನಿಸ್ತಾನೆ ಅಂತ ನಾವಿಲ್ಲಿ ಹೇಳ್ಬೋದು. ಇಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನು ಆಧಾರವಾಗಿಟ್ಟುಕೊಂಡು ಸ್ನೇಹಿತರೆ ನಿಮ್ಮ ಮುಂದೆ ಇಟ್ಟಿದ್ದೀನಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ರಕ್ಷಣಾ ತಂತ್ರಗಳು ಕಂಪಲ್ಸರಿ ಇದರ ಮೇಲೆ ಯಾವುದೇ ಕಾರಣಕ್ಕಾಗಿ ಒಂದು ಅಂಕನೂ ಕೂಡ ಮಿಸ್ ಆಗೋದಿಲ್ಲ ಅನ್ನುವಂಥ ಭಾವನೆಯನ್ನು ಮನಸ್ಸಿನಲ್ಲಿ ನಾನು ಅಂದ್ಕೊಂಡೀನಿ. ಅದಕ್ಕಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಒಂದೊಂದು ಅಂಕ ಹನಿ ಹನಿಗೂಡಿದರೆ ಹಳ್ಳ ಅನ್ನುವಂಥ ರೀತಿಯಲ್ಲಿ ಒಂದೊಂದು ಅಂಕಗಳನ್ನು ಗಳಿಸ್ತಾ ಗಳಿಸ್ತಾ ಸೈಕಾಲಜಿಯನ್ನು ಸರಳವಾಗಿ ಸುಲಭವಾಗಿ ಮಾಡಿಕೊಳ್ಳಬಹುದು ಅಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತೀನಿ. ಧನ್ಯವಾದಗಳು.